Jahnvi Academy founder, M D, C E O, coach. Proud of her. She is joined and she has achieved a one milestone. Next one C R.
Definitely sir. ನನಗೂ ಈ ಒಂದು ಡಿಜಿಟಲ್ ಮೀಡಿಯಾಗೆ ಬರಬೇಕು, ಮುಂದೆ ನಾನು ಇನ್ನೂ ಒಂದಷ್ಟು ಜನಗಳಿಗೆ ರೀಚ್ ಆಗಬೇಕು, ಟ್ರೈನಿಂಗ್ನ ಜಾಸ್ತಿ ಮಾಡಬೇಕು, ಸ್ಕೂಲ್ನ ಬ್ರ್ಯಾಂಡ್ ಮಾಡಬೇಕು ಆ್ಯಂಡ್ ಫ್ರ್ಯಾಂಚೈಸೀಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಸಿಕ್ಕಿದ್ದೆ B T A. So B T ಎನಲ್ಲಿ ನಾನು ಪ್ರಾಪರ್ ಗೈಡೆನ್ಸ್ನ ಕೊಟ್ಟು ನಮಗೆ ಟ್ರೈನ್ ಮಾಡಿದ್ರು. ಅದಾದಮೇಲೆ ನಾನು ಇಮಿಡಿಯೇಟಾಗಿ ಏನೂ ಯೋಚನೆ ಮಾಡಿಲ್ಲ, within two to three days ನಾನು ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆದೆ. ಅದು ಎಲ್ಲರಿಗೂ ಒಂದು ಫ್ಯಾಮಿಲಿ ಸ್ಟ್ರಗಲ್ಸ್ ಇರುತ್ತೆ, ಇಲ್ಲ ವರ್ಕ್ ಪ್ರಾಬ್ಲಮ್ಸ್ ಇರುತ್ತೆ, ಏನು ಮಾಡಬೇಕು ಅನ್ನೋ ಗೈಡೆನ್ಸ್ ಅವರಿಗೆ ಗೊತ್ತಾಗಿರಲ್ಲ, ಅಂದರೆ ಒಂದು ದಾರಿ ಅವ್ರಿಗೆ ಗೊತ್ತಾಗಿರಲ್ಲ. ಅದಕ್ಕೆಲ್ಲ ನಾನು ಕೊಡ್ಬೋದು ಅಂತ ಮತ್ತಷ್ಟು ಸ್ಟ್ರಾಂಗ್ ಬಿಲೀಫ್ಸ್ನ ನನಗೆ ತಂದುಕೊಟ್ಟಿರೋದು ಎಗೈನ್ ನಮ್ಮ ಸರ್. ಸರ್, ಬಿ ಟಿ ಎಗೆ ಯಾರು ಜಾಯ್ನ್ ಆಗಬೇಕು ಅಂತಲ್ಲ, ಎಲ್ಲರೂ ಜಾಯ್ನ್ ಆಗಬೇಕು. ಅವ್ರು ಬಿಸ್ನೆಸ್ ಮಾಡ್ತಾರಾ ಇಲ್ವಾ, ಯಾಕೆಂದರೆ ಫಸ್ಟ್ ಅವ್ರಿಗೆ ಲೈಫ್ ಸ್ಕಿಲ್ ಸಿಗುತ್ತೆ. ಲೈಫಲ್ಲಿ ಏನು ಮಾಡಬೇಕು, ನಂಗೊಂದು ಆಸೆ ಇದೆ, ನಂಗೊಂದು ಕನಸಿದೆ, ನಾನು ಅಚೀವ್ ಮಾಡಬೇಕು ಅನ್ನೋರೆಲ್ಲ ಬಿ ಟಿ ಎಗೆ ಬರಬೇಕು.
ನಮಸ್ಕಾರ ಎಲ್ರಿಗೂ. ನಮ್ಮ ಜೊತೆ ಇದ್ದಾರೆ ಶಿಲ್ಪಾ K, right?
Yes sir,
Jahnvi Academy founder, M D, C E O, coach, law of attraction trainer, life coach, many many badges she is holding, achiever and great visionary. B T A ಸಂಸ್ಥೆಗೆ last month last year twenty twenty four ಡಿಸೆಂಬರಲ್ಲಿ diamond member ಆಗಿ ಜಾಯ್ನ್ ಆಗಿದ್ದಾರೆ. And today she is an achiever. So let's listen to her success journey. Congratulation on your five lakhs achievement, madam.
thank you so much sir.
Can you show the ones?
Yes sir,
Okay, proud of her. She is joined and she has achieved a one milestone. Next one C R.
definitely sir.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ಸೊ ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು Shilpa. I am the founder director of Janvi Academy. So ನಾನು ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗೆ ಕಾಲಿಟ್ಟಿದ್ದು. ಸೊ ನನಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರು already tenth and P U C ಓದ್ತಿರುವಂಥ ಮಕ್ಕಳು. ಅವರು ಚಿಕ್ಕ ಮಕ್ಕಳು ಇರಬೇಕಾದ್ರೆ ಯಾರೂ ನೋಡ್ಕೊಳ್ಳೋರು ಇಲ್ಲ ಅನ್ನೋ ಒಂದು ಸಮಯದಲ್ಲಿ ನಾನಿಲ್ಲಿ ಈ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಬಂದಿದ್ದು. ಸೊ ಬಂದಿದ್ದ ಜರ್ನಿ ಬಿಗಿನಿಂಗಲ್ಲಿ ಎಲ್ಲ ಚೆನ್ನಾಗೇ ಹೋಗ್ತಾ ಇತ್ತು. ಸೊ ಕೋವಿಡ್ವರೆಗೂ ನಮಗೆ ಯಾರೂ ಹಿಂದೆ ಬೇಕಾಗಿಲ್ಲ ಅನ್ನೋ ಒಂದು ಕಂಡೀಷನಲ್ಲಿ ಇದ್ವಿ. ಕೋವಿಡ್ ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಮಗಿದ್ದಿದ್ದು ಒಂದೇ ಇನ್ಕಮ್ ಸೋರ್ಸು, ಅದು ಪ್ರೀ ಸ್ಕೂಲ್ ಮತ್ತು ಟ್ರೈನಿಂಗ್ ಅಕಾಡೆಮಿ. ಎಲ್ಲನೂ ಶಟ್ ಡೌನ್ ಆಯಿತು. ಒಂದೂವರೆ ವರ್ಷ ನಮ್ಗೆ ಏನು ಮಾಡಬೇಕು ಅನ್ನೋದು ಒಂದು ಐಡಿಯಾನೇ ಇರಲಿಲ್ಲ. ಸೊ ಮನೆಯಲ್ಲೆಲ್ಲ ಆ್ಯಸ್ ಯೂಶುವಲ್ ನೀನು ಮತ್ತೆ ಗೋ ಬ್ಯಾಕ್ ಟು ಜಾಬ್ ಅನ್ನೋ ಒಂದು ಕಂಡೀಷನ್ಗೆ ಬಂದಾಗ ನಾನು ಮತ್ತೆ ಚಾಲೆಂಜ್ ತೊಗೊಂಡಿದ್ದು, ನಾನು ಇಷ್ಟು ದೂರ ಬಂದಿದ್ದೀನಿ, ಆಲ್ರೆಡಿ ಐದು ವರ್ಷ ನಾನು ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಬಂದಿದ್ದೀನಿ, ಎಷ್ಟೋ ಹೆಣ್ಮಕ್ಳಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ, ಅವ್ರಿಗೆ ಟ್ರೈನ್ ಮಾಡ್ತಾ ಇದ್ದೀನಿ, ಟೆಂತು ಪಿ ಯು ಸಿ ಓದಿ ಮನೆಯಲ್ಲಿರ್ತಾರೆ, ಯಾರೋ ಜಾಬ್ ಚೇಂಜ್ ಮಾಡಬೇಕು, ನನ್ನದೇ ಒಂದು ಲೈಫ್ ಎಕ್ಸಾಂಪಲ್ಸ್ ಇದೆ, ಇಂಥದ್ದೆಲ್ಲ ನಾನು ಮಾಡ್ತಾ ಬಂದಾಗ ಮತ್ತೆ ನಾನು ಜಾಬಿಗೆ ಹೋದರೆ ಇದು ಚೆನ್ನಾಗಿಲ್ಲ ಅಂತೇಳಿ ಆ ಟೈಮಲ್ಲಿ ನಾನು ಚಾಲೆಂಜ್ ತೊಗೊಂಡು ಮುಂದೆ ಬಂದೆ. ಬಟ್ ಕೋವಿಡ್ ಆದಮೇಲೆ ಏನಾಗಿದೆ, ಎಲ್ಲನೂ ವರ್ಲ್ಡ್ ಈಗ ಟೀಚಿಂಗ್ ಇಂದ ಹಿಡಿದು ಪ್ರತಿಯೊಂದು ಡಿಜಿಟಲಿ ಚೇಂಜ್ ಆಗಿಬಿಟ್ಟಿದೆ. ನಮಗೆ ಎಷ್ಟೇ ಸ್ಕಿಲ್ಸ್ ಇರಲಿ, ನಾಲೆಜ್ ಇರಲಿ, ನಾನು ಆಫ್ಲೈನ್ ಮಾಡ್ತೀನಿ, ಬರೋ ಅಂಥವ್ರಿಗೆ ಜಸ್ಟ್ ಟ್ರೈನ್ ಮಾಡ್ತೀನಿ, ಇಲ್ಲ ಬರೀ ವಾಕಿನ್ಸ್ ಬರೋರಿಗೆ ನಾನು ಟ್ರೈನ್ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ನಾವು ಏನೂ ಅಚೀವ್ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಏನಾಯಿತು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಎಸ್ ಗೋಯಿಂಗ್ ಗುಡ್, ನಾವು ಕ್ವಾಲಿಟಿ ಕೊಡ್ತಾ ಇದ್ದೀವಿ, ಕಮ್ಯುನಿಟಿ ಇದೆ, ಬರ್ತಾ ಇದ್ದಾರೆ ಜನ.
ಎಲ್ಲ ಒಂದು ಕಡೆ ನಾವು ಔಟ್ ರೀಚ್ ಆಗೋಕ್ಕಾಗ್ತಾ ಇಲ್ಲ. ಸೊ ಗ್ಲೋಬಲಿ ಆಗಬೇಕು, ಎಷ್ಟೋ ಸ್ಕಿಲ್ಸ್ ನಮ್ಮಲ್ಲಿದೆ, ಎಷ್ಟೋ ಹೆಣ್ಮಕ್ಳಿಗೆ ಇನ್ನೂ ಗೈಡೆನ್ಸ್ ಬೇಕು, ಎಷ್ಟೋ ಮಕ್ಕಳಿಗೆ ಹಾಲಿಸ್ಟಿಕ್ ಲರ್ನಿಂಗ್ ಬೇಕು ಅಂತೆಲ್ಲ ಒಂದು ಕಾನ್ಸೆಪ್ಟ್ ಇದ್ದಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಇಲ್ಲ ನಾನು ಇಷ್ಟೇ ಕೂತ್ರೆ ಆಗಲ್ಲ, let me you know shine on the digital media, social medias ಅಂತೇಳಿ ಅಂದ್ಕೊಂಡು ಹುಡುಕ್ತಾ ಇರಬೇಕಾದ್ರೆ, ಸೊ ಇದೇ ರೀತಿ ನಾನು ಯೋಚನೆ ಮಾಡಬೇಕಾದ್ರೆ as I'm a law of attraction life coach, ನನಗೆ ಯಾರಾದರೂ ಒಬ್ಬರು ಕೋಚ್ ಬೇಕು. ಸೊ ನಾವು ಏನೇ ಟ್ರೈನರ್ ಆಗಿರಲಿ, ಮೆಂಟರ್ ಆಗಿರಲಿ, ಎಷ್ಟೇ ಜನಕ್ಕೆ ಟ್ರೈನ್ ಆದರೂ ಕೂಡ ಒಬ್ಬರು ಗುರು ಅನ್ನೋರು ಬೇಕಾಗ್ತಾರೆ. ನನಗೂ ಈ ಒಂದು ಡಿಜಿಟಲ್ ಮೀಡಿಯಾಗೆ ಬರಬೇಕು, ಮುಂದೆ ನಾನು ಇನ್ನೂ ಒಂದಷ್ಟು ಜನಗಳಿಗೆ ರೀಚ್ ಆಗಬೇಕು, ಟ್ರೈನಿಂಗ್ನ ಜಾಸ್ತಿ ಮಾಡಬೇಕು, ಸ್ಕೂಲ್ನ ಬ್ರ್ಯಾಂಡ್ ಮಾಡಬೇಕು ಆ್ಯಂಡ್ ಫ್ರ್ಯಾಂಚೈಸೀಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಸಿಕ್ಕಿದ್ದೆ B T A. So B T ಎನಲ್ಲಿ ನಾನು ಫಸ್ಟಿಗೆ ಫೋರ್ ಡೇಸ್ ಕ್ಲಾಸ್ನ ಅಟೆಂಡ್ ಮಾಡಿದೆ. So four days class attend ಮಾಡಿದಾಗ ನನಗನ್ನಿಸ್ತು this is the right platform ಅಂತ. Because ನಾನು ಮೊದಲೆಲ್ಲ ಸುಮಾರು ಅಮೌಂಟ್ ಕಳ್ಕೊಂಡಿದ್ದಿದೆ, ಬೇರೆಯವ್ರನ್ನ ನಂಬಿದಾಗಿರ್ಬೋದು, ವೆಬ್ಸೈಟ್ ಮಾಡಿ ಅಂತ ಹೇಳಿರ್ಬೋದಾಗಿರ್ಬೋದು, ಇಲ್ಲ ಬೇರೆ ಎಲ್ಲ ಒಂದು ವರ್ಕಿಗೆಲ್ಲ ಕೊಟ್ಟಾಗ ನಮಗೆ ನೆಗೆಟಿವ್ ಫೀಡ್ಬ್ಯಾಕ್ಸೇ ಇತ್ತು. ಸೊ ಇಲ್ಲ ನಾವೇ ಮಾಡ್ಕೊಳ್ಳೋಣ ಅಂತ ಎಷ್ಟೋ ಸರಿ ನಾನು ಒನ್ ಮ್ಯಾನ್ ಆರ್ಮಿ ಥರ ಮಾಡಿದ್ದು ಇದೆ, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡಿದ್ದು ಇದೆ. ಸೊ ಈ ಟೈಮಲ್ಲಿ ನನಗೆ ಇಲ್ಲಿ ಬಂದಾಗ ಅನಿಸಿದ್ದು, ಇಲ್ಲ it's not a good that what are you doing, ನೀನು ಒನ್ ಮ್ಯಾನ್ ಆರ್ಮಿ ಆದರೆ ಎಷ್ಟು ಜನಕ್ಕೆ ಮಾಡೋಕ್ಕಾಗತ್ತೆ, so you need a team ಅಂತೇಳಿ ಪ್ರಾಪರ್ ಗೈಡೆನ್ಸ್ನ ಕೊಟ್ಟು ನಮಗೆ ಟ್ರೈನ್ ಮಾಡಿದ್ರು. ಅದಾದಮೇಲೆ ನಾನು ಇಮಿಡಿಯೇಟಾಗಿ ಏನೂ ಯೋಚನೆ ಮಾಡಿಲ್ಲ, within two to three days ನಾನು ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆದೆ. ಅಲ್ಲಿಂದ ಇಲ್ಲಿ ತನಕ ನನಗೆ ಟ್ವೆಂಟಿ ಒನ್ ಡೇಸ್ ಫಸ್ಟಿಗೆ ನಾನು ಚಾಲೆಂಜ್ ತೊಗೊಂಡಿದ್ದು ಟ್ವೆಂಟಿ ಒನ್ ಡೇಸ್. ಸಿ ಎಲ್ಲನೂ ಯಾವುದೇ ಒಂದು ಆಗಬೇಕಾದ್ರೂ ಟ್ವೆಂಟಿ ಒನ್ ಡೇಸ್ ಆಗಬೇಕು, ಇಲ್ಲ ಸಿಕ್ಸ್ಟಿ ಡೇಸ್ ನೈಂಟಿ ಡೇಸ್ ಈ ಥರ ಪ್ಲಾನಿಂಗಲ್ಲಿ ಹೋಗ್ತೀವಿ. ನಾನು let me try my side, ನಾನು ಮಾಡಲೇಬೇಕು, ಏನೋ ಒಂದು ಆಗುತ್ತೆ ಅಂತೇಳಿ ಟ್ವೆಂಟಿ ಒನ್ ಡೇಸು ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಬಂದೆ. ಡ್ಯಾಶ್ ಬೋರ್ಡ್ ಆಗಿರಲಿ, ಫಾಲೋ ಅಪ್ಸ್ ಆಗಿರಲಿ, ಆ್ಯಂಡ್ ಏನು ಗೂಗಲ್ ಇದರಲ್ಲಾಗಿರಲಿ ಎಲ್ಲನೂ ಮಾಡ್ಕೊಳ್ತಾ ಬಂದೆ. ನನಗೆ ಈಗ ನಾನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ ಅಂದರೆ ವೆಬ್ಸೈಟ್ನ. ಸೊ ರೀಡು ಮಾಡಬೇಕಾದ್ರೆ ನಮ್ಮ ಸರ್ ಒಬ್ಬರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ಯಾರು ಮೇಂಟೈನ್ ಮಾಡ್ತಾ ಇದ್ದಾರೆ ನಿಮ್ಮ ಗೂಗಲ್ ಇದನ್ನೆಲ್ಲ ಅಂತ. ನಾನೇ ಮಾಡ್ತಾ ಇದ್ದೀನಿ. ಇಲ್ಲ ಆ್ಯಕ್ಚುಲಿ ಫಸ್ಟ್ ಟೈಮ್ ಇದು ನಿಮಗೆ ಪ್ರಾಪರಾಗಿ ನಮಗೆ ಕಾಣಿಸ್ತಾ ಇದೆ, ಪಾಪಪ್ ಆಗ್ತಾ ಇದೆ, ಎಷ್ಟು ದಿವಸ ಮೊದಲು ಇರಲಿಲ್ಲ ಅಂತ. ಸೊ ಅದು ಒಂದು ಖುಷಿ ಎಗೈನ್ ನನಗೆ, ನಾನೇ ಮಾಡಿ ಇಷ್ಟು ಮುಂದೆ ಬಂದಿದೆಯಲ್ಲ, ಸೊ ಎಲ್ಲ ಒಂದು ಕಡೆ ಲೋಕಲ್ ಆಗ್ತಾ ಇದೆ ಅಂತ. ಸೊ ಈ ಮಂತಲ್ಲಿ ಜನವರಿ ಮಂತಲ್ಲಿ ನಮ್ಮ ವೆಬ್ಸೈಟಿಗೆ ಲಾಗಿನ್ ಆಗಿರುವಂಥವ್ರು five hundred and seventy three members.
Wow,
So ನನಗೆ ಎಸ್ ಸಿ ಇಲ್ಲಿ ತನಕ ನಮ್ಗೆ ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಯಾರು ಏನೂ ಐಡಿಯಾ ಇರ್ತಾ ಇರಲಿಲ್ಲ. ಬಟ್ ನನಗೊಂದು ಖುಷಿ ಏನಾಗ್ತದೆ ಅಂತಂದರೆ ಜನಕ್ಕೆ ನಾವು ರೀಚ್ ಆಗ್ತಾ ಇದ್ದೀವಿ, ಜನ ನಮ್ಮನ್ನು ಹುಡುಕ್ತಾ ಇದ್ದಾರೆ. ನಂಗೆ ಅಲ್ಲಿ ನೀಟಾಗಿ ಕೊಡ್ತಾ ಇದೆ ವರ್ಡು, ಜಾನ್ವಿನ ಎಷ್ಟು ಹುಡುಕ್ತಾ ಇದ್ದಾರೆ, ನಿಯರ್ ಬೈ ಸ್ಕೂಲ್ಸ್ ಯಾರು ಹುಡುಕ್ತಾ ಇದ್ದಾರೆ, ಟ್ರೈನಿಂಗ್ ಅಕಾಡೆಮಿನ ಯಾರು ಹುಡುಕ್ತಾ ಇದ್ದಾರೆ, ಅದೆಲ್ಲ ನನಗೆ ಆ ಕೋಡ್ ವರ್ಡ್ ಅಂದರೆ ಕೀ ವರ್ಡ್ಸ್ ನಮಗೇನು ಗೊತ್ತಾಗ್ತಿದೆಯಲ್ಲ. So we are happy that ನನಗೆ ಇನ್ನೊಂದಷ್ಟು ಕಾನ್ಫಿಡೆನ್ಸ್ ಬಂದಿದೆ, ನಾನು ಇನ್ನೂ ಒಂದಷ್ಟು ಜನನ ರೀಚ್ ಆಗ್ಬೋದು, ಇನ್ನೂ ಒಂದೆಷ್ಟೋ ಹೆಣ್ಮಕ್ಳಿಗೆ ಅವ್ರಿಗೊಂದು ಗೈಡೆನ್ಸ್ ಬೇಕಾಗಿರುತ್ತೆ. ಎಲ್ಲರಿಗೂ ಒಂದು ಫ್ಯಾಮಿಲಿ ಸ್ಟ್ರಗಲ್ಸ್ ಇರುತ್ತೆ, ಇಲ್ಲ ವರ್ಕ್ ಪ್ರಾಬ್ಲಮ್ಸ್ ಇರುತ್ತೆ, ಏನು ಮಾಡಬೇಕು ಅನ್ನೋ ಗೈಡೆನ್ಸ್ ಅವರಿಗೆ ಗೊತ್ತಾಗಿರಲ್ಲ, ಅಂದರೆ ಒಂದು ದಾರಿ ಅವ್ರಿಗೆ ಗೊತ್ತಾಗಿರಲ್ಲ. ಅದಕ್ಕೆಲ್ಲ ನಾನು ಕೊಡ್ಬೋದು ಅಂತ ಮತ್ತಷ್ಟು ಸ್ಟ್ರಾಂಗ್ ಬಿಲೀಫ್ಸ್ನ ನನಗೆ ತಂದು ಕೊಟ್ಟಿರೋದು ಎಗೈನ್ ನಮ್ಮ ಸರ್ ಸತ್ಯನಾರಾಯಣ್ ಸರ್ ನಮಗೆ ಟ್ರೈನ್ ಮಾಡ್ತಾ ಇದ್ದಾರೆ.
And I am happy. ನಾನು ನೆಕ್ಸ್ಟ್ ಈಗ ಕ್ವಾಂಟಮ್ ಮೆಂಬರ್ ಕೂಡ ಆಗ್ತಾ ಇದ್ದೀನಿ, ಇಷ್ಟರಲ್ಲೇ ಜಾಯಿನ್ ಆಗ್ತೀನಿ. ಎಸ್, ಯಾ, ಸೊ ಇದು ಒಂದು ನಾನು ಹೇಳ್ಕೊಳ್ಬೇಕು ಅನ್ಕೊಂಡಿದ್ದಂಥ ಒಂದು successful story.
Super. She is already a coach and trainer. Like ತುಂಬ ಕಷ್ಟ ಒಬ್ಬ ಕೋಚ್ ಟ್ರೈನರ್ ಆಗಿರೋ ನಾವು ಮತ್ತೆ ಏನು ಕಲಿಯೋದು ಅಂತ. But it shows that a great teacher is a great learner also. Very proud of you, madam. ನಾವು ಕೂಡ ನಾವು ಟೀಚರ್ಗಳನ್ನ ಫಾಲೋ ಮಾಡ್ತೀವಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. We are also one part of Quantum in a very high L H. I am so thankful. Like internationally ನಾವು ಡಿಜಿಟಲ್ನ ಕಲಿತು ಕನ್ನಡದಲ್ಲಿ ಬಿಸ್ನೆಸ್ ಓನರ್ಗಳಿಗೆ ಸಿಂಪ್ಲಿಫೈ ಆಗಿ ಹೇಳ್ಕೊಡ್ತಾ ಇದ್ದೀವಿ. ನಾವು ಕೂಡ ಆಫ್ಲೈನಲ್ಲಿ ಹತ್ತು ವರ್ಷ ಬಿಸ್ನೆಸ್ ಕೋಚ್ ಮಾಡಿದ್ವಿ. ಫುಲ್ ಟೈಮ್ ಬಿಸ್ನೆಸ್ ಕೋಚ್ ಆದಮೇಲೆ we are also following I L H ಅಂತ ಹೇಳ್ಬಿಟ್ಟು ಸಿದ್ಧಾರ್ಥ್ ರಾಜಶೇಖರ್. ವೆಲ್, ನಿಮ್ಮ ಈಗ ನೀವು ವಿಡಿಯೋ ನೋಡ್ತಾ ಇರೋರು ನಮ್ಮ ಬಿ ಟಿ ಎ ಮೆಂಬರ್ ಆಗಿರ್ಬೋದು ಅಥವಾ like anybody who is following our YouTube channel, ನಿಮ್ಮನ್ನ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಅವರು?
ಸರ್, ನಮ್ಮಲ್ಲಿ ನಾವು ಫ್ರೀ ಸ್ಕೂಲಿಗೆ ನಂಬರ್ ಒನ್ ಇದ್ದೀವಿ ಲೋಕಲಲ್ಲಿ. ಸೊ ಮಕ್ಕಳಿಗೆ ಹಾಲಿಸ್ಟಿಕ್ ಲರ್ನಿಂಗ್ ಅಂತ ನಾವು ಇವಾಗ ಕರಿಕ್ಯುಲಮ್ನ ಕೂಡ ನಮ್ಮದೇ ಓನಾಗಿ ಡೆವಲಪ್ ಮಾಡಿದ್ದೀವಿ. ಸೊ ನಾನು ಇಷ್ಟು ಒಂದು ಎಂಟು ವರ್ಷ ಏನು ಸರ್ವೆ ಮಾಡಿದ್ದೀನಿ, ಏನು ರಿಸರ್ಚ್ ಮಾಡಿದ್ದೀನಿ ಅಂದರೆ, ಯಾವುದೇ ಒಂದು ಕರಿಕ್ಯುಲಮ್ಗೆ ಹೋದ್ರೂ ಮಕ್ಕಳಿಗೆ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಸಿಗ್ತಾ ಇಲ್ಲ. ಸೊ ಅದನ್ನು ನಾನೇ ಕೂತ್ಕೊಂಡು ಸರ್ವೆ ಮಾಡಿ, ರಿಸರ್ಚ್ ಮಾಡಿ.
ಸೊ ಪ್ರೀ ಸ್ಕೂಲ್ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಪ್ರೀ ಸ್ಕೂಲ್ ಅವರು, ಪ್ರೀ ಸ್ಕೂಲ್ ಓನರ್ಸ್ ಆಗಿರಲಿ, ಪ್ರೀ ಸ್ಕೂಲ್ ಟೀಚರ್ಸ್ ಆಗಿರಲಿ, ಇಲ್ಲ ಪ್ರೀ ಸ್ಕೂಲ್ ಟೀಚರ್ ಆಗಬೇಕು ಅನ್ನೋರು ಇಷ್ಟು ಜನ ನಮ್ಮನ್ನು ನೋಡ್ ಮಾಡ್ಬೋದು.
ನಿಮ್ಮದು ಫ್ರಾಂಚೈಸಿ ಏನಾದರೂ ಕೊಡ್ತಾ ಇದ್ದೀರಾ?
Yes sir, pre school franchise start ಮಾಡ್ತಾ ಇದ್ದೀವಿ.
Very good. So ನಿಮ್ಮನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅವರು?
ಸೊ ನನ್ನ ನಂಬರ್ ಇರುತ್ತೆ eight one five double zero nine seven one two six. ಇದನ್ನು ಡಯಲ್ ಮಾಡ್ಬೋದು.
So you can get it on the screen, so you can talk to them, right? So B T ಎಗೆ ಏನಕ್ಕೆ ಯಾರಾದರೂ ಜಾಯ್ನ್ ಆಗಬೇಕು? ಏನು ಅವ್ರಿಗೆ ಒಂದು ಮೂರು ಬೆನಿಫಿಟ್ ಸಿಗುತ್ತೆ ಅಂತ ನಿಮಗೆ ಅನ್ಸುತ್ತೆ?
ಸರ್, ಬಿ ಟಿಗೆ ಯಾರು ಜಾಯ್ನ್ ಆಗಬೇಕು ಅಂತಲ್ಲ, ಎಲ್ಲರೂ ಜಾಯ್ನ್ ಆಗಬೇಕು. ಅವ್ರು ಬಿಸ್ನೆಸ್ ಮಾಡ್ತಾರಾ ಇಲ್ವಾ, ಯಾಕೆಂದರೆ ಫಸ್ಟ್ ಅವ್ರಿಗೆ ಲೈಫ್ ಸ್ಕಿಲ್ ಸಿಗುತ್ತೆ. ಪ್ರಾಪರ್ ಗೈಡೆನ್ಸ್ ಆ್ಯಂಡ್ ಪಾತ್ನ ಅವ್ರು ನೀವು ಅವ್ರಿಗೆ ಕ್ರಾಫ್ಟ್ ಮಾಡಿ ಕೊಡ್ತಾ ಇದ್ದೀರಾ. ಅವರು ಜಾಬಿಗೆ ಹೋಗ್ತಾರಾ, ಬಿಸ್ನೆಸ್ ಮಾಡ್ತಾರ, ಅದು ಒಂದು ಲೈಫಲ್ಲಿ ಏನು ಮಾಡಬೇಕು, ನಂಗೊಂದು ಆಸೆ ಇದೆ, ನಂಗೊಂದು ಕನಸಿದೆ, ನಾನು ಅಚೀವ್ ಮಾಡಬೇಕು ಅನ್ನೋರೆಲ್ಲ ಬಿ ಟಿ ವಿಗೆ ಬರಬೇಕು sir.
So if you are watching my video and ನಿಮ್ಮ ಕನಸಿದೆ ಒಂದು ಸಂಸ್ಥೆ ದೊಡ್ಡದಾಗಿ ಬೆಳೆಸಬೇಕು, ಸ್ಕೇಲ್ ಅಪ್ ಮಾಡಬೇಕು, ಆರ್ಗನೈಸ್ ಲೈಫ್ ನಡೆಸಬೇಕು, ಹ್ಯಾಪಿ ಬಾಸ್ ಆಗಬೇಕು, ಇಲ್ಲಿದೆಲ್ಲ high profit automated business, happy boss ಆಗಬೇಕು ನೀವು. So four days master class attend ಮಾಡಿ and be a diamond member. So ಕನ್ನಡದಲ್ಲಿ ನಮ್ಮ ಕರ್ನಾಟಕದ ಉದ್ಯಮಿಗಳನ್ನ, ಒಂದು ಲಕ್ಷ ಉದ್ಯಮಿಗಳನ್ನ ಸೂಪರ್ ಟೈಕೂನ್ ಮಾಡಬೇಕನ್ನೋದು ನಮ್ಮ ಗುರಿ. ಮೇಡಮ್, ನಿಮ್ಮ ಕನಸೇನು ಭವಿಷ್ಯದಲ್ಲಿ? ಇಲ್ಲಿಂದ ಫೈವ್ ಟು ಟೆನ್ ಇಯರ್ಸ್ ಏನಾಗಬೇಕಂತ ಆಸೆ ನಿಮ್ಮ ಜಾಹ್ನವಿ ಅಕಾಡೆಮಿ ಮತ್ತು ಆಸ್ ಎ ಪರ್ಸನ್ ಶಿಲ್ಪ ಆಗಿ ಟೆನ್ ಇಯರ್ಸಲ್ಲಿ ಏನು ಸಾಧನೆ ಮಾಡ್ಬೇಕಂತಿದ್ದೀರಾ?
ಸರ್, ನಂದು ಒಂದು ಕ ಬಿಗ್ ಏಮ್ ಇದೆ ಸರ್. ಸೊ ಇಲ್ಲಿ ತನಕ ಏನಾಗಿದೆ ಅಂತಂದರೆ, ನಮಗೆ ಎಜುಕೇಷನ್ ಸಿಸ್ಟಮಲ್ಲಿ ಪ್ರತಿಯೊಂದು ಕೊಡ್ತಾರೆ, ಈ ಕರಿಕ್ಯುಲಮ್ ಕೊಡ್ತಾರೆ, ಒಂದಷ್ಟು ಎಜುಕೇಷನ್ಸ್ ಕೊಡ್ತಾರೆ, ಸಿಸ್ಟಮ್ ಹೇಳ್ಕೊಡ್ತಾರೆ. ಬಟ್ ಲೈಫಲ್ಲಿ ಹೆಂಗೆ ಜೀವನ ಮಾಡಬೇಕು, ನಾವು ಹೆಂಗೆ ಮಕ್ಕಳಿಗೆ ಮೋಟಿವೇಟ್ ಮಾಡಬೇಕು, ಅವರಿಗೆ ರೈಟ್ ಒಂದು ಮಾರ್ಗ ಹೆಂಗೆ ತೋರಿಸ್ಬೇಕು ಅಂತ ಯಾವ ಎಜುಕೇಷನ್ ಸಿಸ್ಟಮಲ್ಲೂ ಇಲ್ಲ. ಸೊ ನಾನು ಅದನ್ನು ನಮ್ಮ ಒಂದು ಮಕ್ಕಳು ಯಾರೆಲ್ಲ ಸ್ಕೂಲಿಗೆ ಬರ್ತಾರಲ್ಲ ಅವರಿಂದ ಶುರು ಮಾಡ್ತಾ ಇದ್ದೀನಿ. ಅಂದರೆ ಒಂದು ಚೇಂಜಸ್ ನಮ್ಮಿಂದನೇ ಆಗಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಸೊ ಎಷ್ಟರ ಮಟ್ಟಿಗೆ ಚೇಂಜ್ ಆಗುತ್ತಲ್ಲ, ಒನ್ ಪರ್ಸೆಂಟ್ ಚೇಂಜ್ ಆಲ್ಸೋ ಆ ಚೇಂಜ್ ಅನ್ನೋದು ಒಂದು ಕಾನ್ಸೆಪ್ಟನ್ನ ನಾನು ತೊಗೊಂಡಿದ್ದೀನಿ. ಅದೇ ರೀತಿ ಎಲ್ಲ ಒಂದು ಹೆಣ್ಣು ಮಕ್ಕಳಿಗೆ, ಅವರು ಮದರ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಲ್ಲೂ ಕೂಡ ಒಂದು ಪರ್ಸೆಂಟ್ ಚೇಂಜ್. ಸೊ ಪ್ರತಿಯೊಬ್ಬರಲ್ಲೂ ಒಂದೊಂದು ಪರ್ಸೆಂಟ್ ಚೇಂಜ್ ಆಯಿತು, ಸೊ ಅವ್ರು ಹೇಳ್ಕೊಡೋ ವಿಧಾನ ಚೇಂಜ್ ಆಯಿತು, ಅವರು ನೋಡೋ ಒಂದು ವಿಧಾನ ಚೇಂಜ್ ಆಯಿತು ಅಂದರೆ ಪ್ರಪಂಚದಾದ್ಯಂತ ನಿಜವಾಗ್ಲೂ ನಾವು ಒಂದು ಒಳ್ಳೆ ಸಿಸ್ಟಮ್ನ ಎಜುಕೇಷನಲ್ಲೂ ಕೂಡ ತರ್ಬೋದು. ಅದು ನನ್ನ ಒಂದು ಏಮ್ ಇದೆ. And moving on to five years, ನನಗೇನು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದು ಪ್ರತಿಯೊಂದು ಮಕ್ಕಳಿಗೆ ಲೈಫ್ ಸ್ಕಿಲ್ಸ್ ಆಗಿರಲಿ, ಮದರ್ಸಿಗಾಗಿರಲಿ, ಟೀಚರ್ಸಿಗಾಗಿರಲಿ, ಲೈಫ್ ಸ್ಕಿಲ್ಸ್ನ ನಾವು ಕೊಡ್ತೀವಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಹೇಳೋದು ಮರ್ತೆ ಸರ್ ನಾನು, ಆ, ನಮ್ಮ ಟೀಚರ್ಸಿಗೆ ಈಗ ಯಾರೆಲ್ಲ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಕೋರ್ಸ್ ಮಾಡೋಕ್ಕೆ, ಅವರಿಗೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ವಾ, ಸೊ ನೀವು ವ್ಯಾಲ್ಯೂ ಬೇಸ್ಡ್ ಎಜುಕೇಶನ್ ಕೊಡ್ತಾ ಇದ್ದೀರಾ, not just skill ಒಂದನ್ನು ಮಾತ್ರ ಕೊಡ್ತಾ ಇಲ್ಲ.
Yes sir,
So you're adding values like personality, life skill and yes, so many other things you are adding, holistic build ಮಾಡ್ತಾ.
perfectly sir, yes sir,
Wow, very nice. So achieve, reach your dream into the reality.
definitely sir. ನಂದು ಒಂದು ಏನಿದೆ ಅಂತ ಹೇಳಿದ್ರೆ, ಈಗ ಎಷ್ಟೋ ಹೆಣ್ಮಕ್ಳಿಗೆ ಬಿಸ್ನೆಸ್ ಮಾಡಬೇಕು ಅಂತಿರುತ್ತೆ, ಇಲ್ಲ ಪರ್ಫೆಕ್ಟ್ ಫ್ಯಾಮಿಲಿ ಟೈಮು ಮತ್ತು ಅವರ ಟೈಮು ನೋಡಬೇಕು ಅನ್ನೋದಿರುತ್ತೆ. ಸೊ ಅವರಿಗೆ ನಾವು ಫ್ರಾಂಚೈಸೀಸ್ನ ಆಲ್ರೆಡಿ ನಾನು ಅನೌನ್ಸ್ ಮಾಡಿದ್ದೀನಿ. ಅವ್ರಿಗೆ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ definitely they can reach me out. ಮತ್ತು ಝೀರೋ ಪರ್ಸೆಂಟ್ ನಾವು ಕೊಡ್ತಾ ಇದ್ದೀವಿ. ಅಂದರೆ ಅವ್ರ ಕಡೆಯಿಂದ ಯಾವುದೇ ಒಂದು ಡೆಪಾಸಿಟ್ಸ್ ಇರಲ್ಲ, ಓನ್ಲಿ ಕಂಪ್ಲೀಟ್ ಸಪೋರ್ಟ್ಸ್ನ ನಾವು ಮಾಡುವಂಥದ್ದು ಇರುತ್ತೆ. Only for like as usual ಕಿಟ್ಟಿಗೆ ಒಂದು ತಗೊಳ್ಳುವಂಥದ್ದು ಬಿಟ್ಟರೆ ಬೇರೆ ಯಾವುದೋ ಚಾರ್ಜಸ್ ನಾನು ಮಾಡಬಾರ್ದು. So let me support the education system ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿದೆ ಸರ್, ಅದನ್ನು ಮಾಡ್ತಾ ಇದ್ದೀನಿ.
Wow
ಆ್ಯಂಡ್ ಎಸ್, ಟೆನ್ ಇಯರ್ಸಲ್ಲಿ ಡೆಫಿನೆಟ್ಲಿ ನಾವು I am a happy boss. ನನ್ನ ಜೊತೆಗೆ ಇನ್ನೊಂದಷ್ಟು team completely as usual as usual ನಾವೊಂದು ಸ್ಲೋಗನ್ನ ಆ್ಯಡ್ ಮಾಡಿಬಿಟ್ಟಿದ್ದೀವಿ, ಲರ್ನ್ ಟುಡೇ ಲೀಡ್ ಟುಮಾರೋ ಅನ್ನೋದು ನಮ್ಮ ಲೋಗೋ ಬ್ರ್ಯಾಂಡು.
wow
ಅದೇ ಥರ ಹೆಣ್ಮಕ್ಳಿಗೆ ವುಮೆನ್ ಎಂಪವರ್ಮೆಂಟ್ ಅಂತಲೂ ನಾವು ಟೈಟಲ್ ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ ಈಗ two thousand five hundred to three thousand members ನಮ್ಮಲ್ಲಿ ಏನು ಟ್ರೈನ್ ಆಗಿದ್ದಾರಲ್ಲ, ಅವರಲ್ಲಿ ಒಂದಷ್ಟು ಟ್ರೈನರ್ಸ್ನ ನಾನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. So most of them already ನಾನು ಆಪರ್ಚುನಿಟಿ ಕೊಡ್ತಾ ಇದ್ದೀನಿ. ಟೀಮ್ ದೊಡ್ಡದಾಗ್ತಾ ಇದೆ. ಯಾರೆಲ್ಲ ಪ್ರಪಂಚದಾದ್ಯಂತ, not only here like in Bangalore, Karnataka ಅಂತ ಇಲ್ಲ, so I want to be a global trainer.
wow,
ಇದು ನನ್ನ ಏಮ್. ಸೊ ಆ ಏಮ್ ಜೊತೆಗೆ ಎಲ್ಲರನ್ನೂ ಟ್ರೈನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ sir.
ತುಂಬ ಸಂತೋಷ ಮೇಡಮ್. ನಿಮ್ಮ ಕನಸು ಗುರಿ ನನಸಾಗಲಿ. B T A is with you. Local to global influencer and world renowned world class trainer ಆಗಿ and change the world.
Definitely sir, thank you so much sir.
Thank you so much.
So yes, ಒಂದೇ ಒಂದು ಮುಂದೆ ಗುರಿ ಹಿಂದೆ ಗುರು. ಸೊ ನಾನು ಗುರು ಆಗಿದ್ರು ಕೂಡ ನನಗೂ ಗುರು ಇದ್ದಾರೆ, ಹಾಗೆ ನಿಮಗೂ ಕೂಡ. ಸೊ ಗುರುನ ಯಾವಾಗಲೂ ಜೊತೆನಲ್ಲಿ ಇಟ್ಕೊಂಡ್ರೆ ಮುಂದೆ ಗುರಿ ಈಸಿಯಾಗಿ ರೀಚ್ ಆಗ್ಬೋದು ಅನ್ನೋದು ನನ್ನ ನಂಬಿಕೆ. ಸೊ ಆಲ್ the best ಎಲ್ಲರಿಗೂ. ಯಾರೆಲ್ಲ ಬಿಸ್ನೆಸ್ಗೆ ಬರಬೇಕು ಅಂತಿದ್ದೀರಾ, ಅಚೀವ್ ಮಾಡಬೇಕು ಅಂತಿದ್ದೀರಾ, B T A is always open. ನಾವೇನೇ ಕಲಿಯೋದಾದ್ರೂ ನಮಗೊಂದು ಎಮೋಷನ್ಸ್ ಇರುತ್ತೆ, ನಮ್ಮ ಒಂದು ಲ್ಯಾಂಗ್ವೇಜ್, ನಮ್ಮ ಮದರ್ ಟಂಗ್ ನಾವೇನು ಕಲಿತೀವಿ ಅಂತ. ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ಟೀಚ್ ಮಾಡಿ, ಟ್ರೈನ್ ಮಾಡಿ, ಬಿಸ್ನೆಸ್ ಮಾಡಿ, yes, learn from the emotional thing. So that is Kannada again. So ನಮ್ಮ B T A is always open for you and Janvi is again for you to train.
Thank you. See you all. If you are watching this video in uh, YouTube, subscribe my channel. See you in the master class. Thank you. ನಮಸ್ಕಾರ madam.
Thank you so much sir. ನಮಸ್ತೆ.